ಪರಮಋಷಿ ಮಂಡಲದ ಮಧ್ಯದಿ ಪರಮಋಷಿ ಮಂಡಲದ ಮಧ್ಯದಿ ಬೆರೆವ ಯಜ್ಞೇಶ್ವರನ ಪ್ರಭೆಯಲಿ ವರ ಜಟಾಮಂಡಲದಿ ಶೋಭಿಪ ಭಾರ್ಗವೇಶ್ವರನ
ಎಂತಹ ಸೌಭಾಗ್ಯ!
ವರ ಜಟಾಮಂಡಲದಿ ಶೋಭಿಪ ಭಾರ್ಗವೇಶ್ವರನ ಪರಿಕಿಸುತ್ತ ಪರಿಕಿಸುತ್ತ ಅಭಿನಮಿಸಿ ಭೀಷ್ಮರು ಚರಣ ಪ್ರಕ್ಷಾಳನವ ಗಯುದ ಶಿರದಿ ತೀರ್ಥವ ಧರಿಸಿ ಮಧುಪರ್ಕಾದಿಗಳನಿತ್ತು ಶಿರದಿ ತೀರ್ಥವ ಧರಿಸಿ ಮಧುಪರ್ಕಾದಿಗಳನಿತ್ತು ವರರತುನಮಯ ಪೀಠವೀಯುತ ಕರವಿಡಿದು ಕುಳ್ಳಿರಿಸಿದೈನ್ಯದಿಗೆ ಶಿರವ ಬಾಗುತ ಗುರು ನಮೋ ಎಂದೆನುದನೆಂದಿರಲು ಗುರು ನಮೋ ಎಂದೆನುತ ನಿಂದಿರಲು ಆ
ಗುರುಭ್ಯೋ ನಮಃ, ಗುರುಭ್ಯೋ ನಮಃ. ಸಕಲ ಉಪಚಾರಗಳನ್ನು ಕೈಗೊಳ್ಳಬೇಕು, ಹರಸಬೇಕು ಗುರುದೇವ.
ಪರಶುಧರನಾರ್ಚಣದಿ ಪರಮ ಭಕ್ತಿಗೆ ಮೆಚ್ಚಿ ಮನದುಳು ಧರೆಯಳಿವ ಗೆಣೆಯುಂಟೆ ಧರೆಯಳಿವ ಗೆಣೆಯುಂಟೆ ಎನ್ನುವುದರಾಗ ಪೇಳಿದನು. ಆ
ಭೀಷ್ಮ,
ಎತ್ತಲೇರಿಸಿದೆ ಭೀಷ್ಮ ಬುದ್ಧಿಗಳ ನೀನೀಗ ಆಗ ಬುದ್ಧಿ ನೀಗ ಮತ್ತಗಾಶಿನಿ ಹೀಗೆ ಅನ್ಯ ಪುರುಷನೋಳು ಚಿತ್ತವಿಟ್ಟಳ ತಂದು ತೊರೆದ ಕಾರಣ ಏನು?
ನೀನು
ಚಿತ್ತವಿಟ್ಟಳ ತಂದು ತೊರೆದ ಕಾರಣವೇನು?
ಹ್ಮ್ ಹ್ಮ್
ಮತ್ತಿವಳ ನೀ ಬಿಟ್ಟರಾರು ಒಲಿಸುವರು? ಎತ್ತಲಿರಿಸಿದ ಭೀಷ್ಮ ಬುದ್ಧಿಗಳ ನೀನು. ಆ
ಮಗನೇ ದೇವವ್ರತ, ಶಾಸ್ತ್ರ ಸಮ್ಮತವಾದಂತಹ ನಿನ್ನ ಆತಿಥ್ಯದಿಂದ ಆನಂದ ತುಂದಿರಾಂತಃಕರಣದಿಂದ ಸಂತುಷ್ಟನಾದೆ ಮಗನೇ, ಸಂತುಷ್ಟನಾದೆ.
ಆಚಾರ್ಯವರ ಧನ್ಯೋಸ್ಮಿ.
ಮನ ಸಂಕಲ್ಪ ಸಿದ್ಧಿಯಾಗಲಿ, ಮನ ಸಂಕಲ್ಪ ಸಿದ್ಧಿಯಾಗಲಿ ಮಗು. ದೇವವ್ರತ,
ಆಚಾರ್ಯವರ
ಸಾವಿರ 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 ಸಂಖ್ಯೆಯ ಜೀವರಾಶಿಗಳಿದ್ದಾವೆ ಪ್ರಪಂಚದಲ್ಲಿ. ಯಾವ ಪ್ರಾಣಿಗಳಿಗೂ ಮಾತಿಲ್ಲ, ಹಾಗಾದ್ದರಿಂದ ಯಾವ ಪ್ರಾಣಿಗಳಿಗೂ ಬುದ್ಧಿ ಇಲ್ಲ. ಮನುಷ್ಯ ಮಾತ್ರ ಬುದ್ಧಿಪೂರ್ವಕವಾಗಿ ಪ್ರಾಣಿಗಳನ್ನು ಪಳಗಿಸಬಲ್ಲ.
ಹ್ಮ್
ಕಾರಣ ಮನುಷ್ಯ ಮಾತ್ರ ಬುದ್ಧಿಜೀವಿ. ಮನುಷ್ಯನನ್ನು ಹೊರತುಪಡಿಸಿದ ಮತ್ತೊಂದು ಜೀವಿಗೆ ಮಾತು ಬರುವುದಿಲ್ಲವಲ್ಲ ಪ್ರಪಂಚದಲ್ಲಿ.
ಹ್ಮ್ ಹ್ಮ್
ಹಾಗಾದ್ದರಿಂದಲೇ ಮನುಷ್ಯ ಮಿಕ್ಕ ಜೀವ ಜಾಲಗಳಿಗೆ, ಜೀವರಾಶಿಗಳಿಗೆ ಅತ್ಯುನ್ನತ ಸ್ಥಾನದಲ್ಲಿದ್ದಾನೆ, ಶ್ರೇಷ್ಠ ಜ್ಯೇಷ್ಠ ಸ್ಥಾನದಲ್ಲಿದ್ದಾನೆ. ಪ್ರಪಂಚವನ್ನು ನಿರ್ದೇಶಿಸಿ ಜಗತ್ತಿಗೆ ನಿಯಮವನ್ನು ಹೀಗೆ ಅಂತ ನಡೆಯಿಸಬಲ್ಲಂತಹ ಸಾಮರ್ಥ್ಯ ಮನುಕುಲಕ್ಕೆ ಹೊರತು ಮತ್ತೊಂದು ಕುಲಕ್ಕಿಲ್ವಲ್ಲ ಪ್ರಪಂಚದಲ್ಲಿ. ಅಂತಹದ್ದರಲ್ಲಿ ಸಾಮಾನ್ಯ ಮನುಷ್ಯರಂತೆ ಅಲ್ಲ, ಮಿಕ್ಕ ಮನುಷ್ಯರು ಹೇಗೆ ಬದುಕಬೇಕೆನ್ನುವುದನ್ನು ತನ್ನ ಸದಾಚಾರ ಸಂಪನ್ನತೆಯ ಮೂಲಕವಾಗಿ ಲೋಕಕ್ಕೆ ತಿಳಿಯಪಡಿಸುವ ನೀನು ಭೀಷ್ಮಾಚಾರ್ಯ. ಅಲ್ಲಿಯ ಮಟ್ಟಕ್ಕೆ ಬೆಳೆದಿದ್ದಿ ಮಗನೇ.
ಎಲ್ಲ ತಮ್ಮ ಆಶೀರ್ವಾದ.
ಸುದ್ದಿ ಕೇಳಿದ್ರೆ ಹಾಲು ಕುಡಿಯುವಷ್ಟು ಸಂತೋಷವಾಗುತ್ತದೆ ಮಗನೇ, ಸಂತೋಷವಾಗುತ್ತದೆ.
ಹ್ಮ್ ಹ್ಮ್
ಈ ಭಾರ್ಗವರಿಂದ, ವಸಿಷ್ಠರಿಂದ, ಆಚಾರ್ಯ ಶುಕ್ರರಿಂದ, ಬೃಹಸ್ಪತಿಗಳಿಂದ, ಚತುರ್ವೇದಗಳಂತೆ ಪ್ರತಿಮೂರ್ತಿಗಳಂತೆ ಇರುವ ನಾಲ್ಕು ಮಂದಿ ಆಚಾರ್ಯ ಚತುರ್ಥರಿಂದ ವಿದ್ಯಾಭ್ಯಾಸವನ್ನು ಕರಗತ್ತುಕೊಂಡು ಮಾಡಿಕೊಂಡ ವರ್ತಮಾನ ಪ್ರಪಂಚದಲ್ಲಿ ನಿನಗೆ ಎಣೆಯಾದವರು ಮತ್ತೊಬ್ಬರಿಲ್ಲ. ಎದೆ ತಟ್ಟಿ ಹೇಳ್ತೇನೆ, ನನ್ನ ಶಿಷ್ಯ ಭೀಷ್ಮ, ನನ್ನ ಶಿಷ್ಯ ಭೀಷ್ಮ.
ಹಾ
ಮಗು ದೇವವ್ರತ ಭೀಷ್ಮನಾಗಿದ್ದಾನೆ.
ಹ್ಮ್
ಹಾಗಾದ್ದರಿಂದ ನಿನ್ನತ್ರ ಕೇಳುತ್ತೇನೆ, ನಿನ್ನ ಬುದ್ಧಿ ಅಂದ್ರೆ ಎಷ್ಟು ಪ್ರಖರವಾದದ್ದು, ಎಷ್ಟು ತೀಕ್ಷ್ಣವಾದದ್ದು. ಯಾವುದೇ ಕಾರ್ಯವನ್ನು ಯೋಚಿಸದೆ ಕೈಗೊಳ್ಳುವವನಲ್ಲ. ಕೈಗೊಂಡ ಮೇಲೆ ಮತ್ತೆ ಯೋಚಿಸುವುದಕ್ಕೆ ಏನೂ ಉಳಿದಿರುವುದಿಲ್ಲ. ಕಣ್ಣಿಡಲೇ ನೀನು ಕಾಲಿಡುವ ವ್ಯಕ್ತಿತ್ವವೇ ನಿನ್ನದಲ್ಲ. ಕಾಲಿಟ್ಟ ಮೇಲೆ ಮತ್ತೆ ಕಣ್ಣಿಡುವುದಕ್ಕಲ್ಲಿ ಏನೂ ಇರುವುದಿಲ್ಲ. ಅಂತಹ ನೀನು ನಿನ್ನ ಭೀಷ್ಮ ಬುದ್ಧಿಗಳನ್ನು ಎತ್ತಲಿ ಇರಿಸಿ ವ್ಯವಹರಿಸಿದಿ ಅಂತ ನಾನೊಂದು ಪ್ರಶ್ನೆ.
ಯಾಕೆ ಅನುಮಾನ?
ಎತ್ತಲಿರಿಸಿದ ಭೀಷ್ಮ ಬುದ್ಧಿಗಳ ಎರಡೂ ಹೌದು, ಭೀಷ್ಮ ಬುದ್ಧಿಗಳನ್ನು ಎತ್ತಲಿರಿಸಿದೆ. ನೇರವಾಗಿ ಕೇಳುತ್ತೇನೆ, ಅಂಬ ಪ್ರಕರಣದಲ್ಲಿ ನಿನ್ನನ್ನು ಪ್ರಮಾದದ ಸ್ಥಾನದಲ್ಲಿ ತಂದು ನಿಲ್ಲಿಸಿದ್ದಾರೆ ಋಷಿಮುನಿಗಳು. ಶೈಕಾವತ್ತಿಯ ವಕ್ರವಹನ ಅಕೃತವರುಣಾದಿ ಋಷಿ ಪುಂಗವರು, ಬ್ರಹ್ಮಶಿರೀಷ ಸದೃಶರು ನಿನ್ನನ್ನು ಸಂಶಯದ ಕಣ್ಣಿನಿಂದ ಕಾಣುವಂತೆ ಆಗಿದೆ ಮಗನೇ. ಭೀಷ್ಮ ಅಪರಾಧಿಯೋ ಅವನಿಗೂ ನಿರ್ಣಯಕ್ಕೆ ಬರುವುದಕ್ಕಾಗಲಿಲ್ಲ. ಶಾಸ್ತ್ರವನ್ನು ಹೀಗೆ, ಸ್ಮೃತಿಗಳು ಹೀಗೆ, ಇದ ಮಿತ್ತಂ ಹೇಳಬಲ್ಲಂತಹ ಶೈಕಾವತ್ಯರು ಅಪರಾಧಿ ಭೀಷ್ಮನೋ ಸ್ಪಷ್ಟ ಆಗುವುದು ಹೇಳಲಿಕ್ಕೆ ಬರುವುದಿಲ್ಲ ಗುರುಗಳೇ ಅಂತ ಹೇಳ್ತಾರೆ. ಅಪರಾಧಿ ಸಾಲ್ವನೋ ಅದು ಸ್ಪಷ್ಟ ಇಲ್ಲ ಅಂತಂತಾರೆ. ಹಾಗಾದ್ರೆ ಏನು ಮಾಡಬೇಕು ಅಂತ ಅಂಬೆ ಹತ್ರ ಕೇಳಿದ್ರೆ ಮೂಲ ಕಾರಣ ಭೀಷ್ಮ ಅಂತ ಅವಳು ಹೇಳ್ತಾರೆ. ಹಾಗಾದ್ರೆ ಇಷ್ಟೆಲ್ಲ ಕಾರಣ ಏನು? ಮೂಲ ನೀನು. ನೀನು ಕೈ ಹಾಕದೇ ಇದ್ರೆ, ನೀನು ತೊಡಗದೇ ಇರ್ತಿದ್ರೆ ಹೀಗಾಗುತ್ತಿರ್ಲಿಲ್ಲ. ಇದು ಒಕ್ಕೊರಲ ಅಂಬೋಣ ಋಷಿಮುನಿಗಳದ್ದು ಮಗು. ಹಾಗಾದ ಕಾರಣ ಕೇಳ್ತೇನೆ, ಕಾಶಿ ದೇಶಕ್ಕೆ ಹೋಗಿ ಹೆಣ್ಮಕ್ಕಳನ್ನು ಕರೆತಂದಿದ್ದಿ ನೀನು, ಹೌದು ತಾನೇ? ಒಬ್ಬಾಕೆ ಮಾತ್ರ ಒಪ್ಪಲಿಲ್ಲ. ಮತ್ತೆ ಕಾಶಿನಿ ಈಕೆ ಅನ್ಯ ಪುರುಷನಲ್ಲಿ ಮನವಿಟ್ಟಿದ್ದಾಳೆ. ಅನ್ಯ ಪುರುಷನಲ್ಲಿ ಮನವಿಟ್ಟವಳನ್ನು ನೀನು ತಂದ ಕಾರಣವೇನು ಹೇಳು? ಯಾಕೆ ತಂದಿ ನೀನು? ತಂದ ಮೇಲೆ ನೀನು ಯಾಕೆ ಅವಳನ್ನು ತೊರೆದೆ? ನೀನು ತಂದ ರೀತಿಯಲ್ಲೇ ಯಾಕೆ ಅವಳಿಗೆ ಮದುವೆ ಮಾಡುವ ವ್ಯವಸ್ಥೆಯನ್ನು ನೀನು ಮಾಡಲಿಲ್ಲ? ನೀನೇ ಕೈ ಬಿಟ್ಟ ಮೇಲೆ ಪ್ರಪಂಚದಲ್ಲಿ ಕೈ ಕೊಡುವವರು ಯಾರಾದ್ರೂ ಇದ್ದಾರೋ, ಕೈ ಹಿಡಿಯೋರು ಇದ್ದಾರೋ ಅಂತ ಕೇಳ್ತೇನೆ. ಸದಾಚಾರ ಸಂಪನ್ನರು ಹೇಳ್ತಾರೆ, ಭೀಷ್ಮನೇ ಬಿಟ್ಟಿದ್ದಾನೆ, ನಾವು ಹೇಗೆ ಕೈ ಹಿಡಿಯುವುದು? ಅಥವಾ ಎಂತವ ಹೊಂತಕಾರಿಯಾದ್ರೂ ಛೇ, ಭೀಷ್ಮ ಬಿಟ್ಟ ಮೇಲೆ ನಾವು ತಲೆ ಹಾಕೋದ ಪ್ರಕರಣಕ್ಕೆ ನೀನು ಬಿಟ್ಟ ಮೇಲೆ ನೆಲೆ ಇಲ್ಲದೆ ತಿರುಗಾಡುತ್ತಾ ಇದ್ದಾಳೆ. ಹಾಗಾದ್ರೆ ಯಾಕೆ ಹೀಗೆ ಅಂತ ಕೇಳಿದ್ರೆ, ಸಾಲ್ವನು ತಿರಸ್ಕರಿಸುವುದಕ್ಕೆ ಕಾರಣ ಭೀಷ್ಮನನ್ನು ಬೆರೆತು ಬಂದ ಕಾರಣ ಅಂತ ಅವಳು ಹೇಳ್ತಾಳೆ. ಒಟ್ಟು ಪ್ರಕರಣದಲ್ಲಿ ಅಪರಾಧಿ ಸ್ಥಾನದಲ್ಲಿ ನೀನಲ್ಲದೆ ಅನ್ಯಥಾ ಮತ್ತೊಬ್ಬರು ನಮ್ಮ ಕಣ್ಣಿಗೆ ಕಾಣುತ್ತಾ ಇಲ್ಲ, ಸಿಗುತ್ತಾ ಇಲ್ಲ ಎಷ್ಟು ಹುಡುಕಿದ್ರು. ವರ್ತಮಾನ ಕಾಲದಲ್ಲಿ ಕಾಡ ಕಿರಾತನ ಜೊತೆಗೆ ಹೋಗ್ತಾಳೆ, ತಪಸ್ಸು ಮಾಡ್ತೇನೆ ಅಂತ ಹೇಳ್ತಾಳೆ, ಒಟ್ಟು ಹುಚ್ಚಿಯಂತೆ ತಿರುಗಾಡ್ತಾ ಇದ್ದಾಳೆ. ಹೆಣ್ಣೊಬ್ಬಳು ಧರ್ಮಾಚರಣೆ ಮಾಡಬೇಕು, ಧರ್ಮ ಭ್ರಷ್ಟೆಯಾಗಕೂಡದು. ಅವಳು ಧರ್ಮ ಭ್ರಷ್ಟೆಯಾಗುವುದಕ್ಕೆ ನೀನು ಕಾರಣ ಅಂತ ನನಗೆ ಅನ್ನಿಸ್ತೇನೆ ಮಗನೇ. ಇದರಿಂದ ನನಗೆ ಕಾಣುತ್ತದೆ, ಕಾಶಿ ದೇಶಕ್ಕೆ ಹೋಗುವಲ್ಲಿ, ಅವರನ್ನು ಕರೆತರುವಲ್ಲಿ, ಆ ಮೇಲಿನ ವ್ಯವಹಾರದಲ್ಲಿ ಪೂರ್ವಾಪರ ಯೋಚಿಸದೆ ನೀನು ವ್ಯವಹರಿಸಿದೆಯೋ ಅಂತ ನನಗೂ ಸಂಶಯ ಹುಟ್ಟುವಂತೆ ಕಾಣುತ್ತಾ ಇದೆ ಮಗನೇ. ಬಹುಶಃ ಅವಳಿಗೆ ಸಿಗಬೇಕಾದಂತಹ ನ್ಯಾಯವನ್ನು ನೀನೇ ಕೊಡಬೇಕಾಗುತ್ತದೋ, ಅಲ್ಲದೆ ಇದ್ರೆ ಯಾಕೆ ಹೀಗೆ ಮಾಡಿದಿ?
ಗುರುವರ್ಯ, ಲಾಲಿಸಬೇಕು ಭಿನ್ನ.
ಗುರುವರಿಯ ಕೇಳಿಕೆ ಸಾಲ್ವನ ನೊಪ್ಪಿದ ಬರಿಗೆಲು ತಿಳಿಯದೆ ನಾನು.
ಈಕೆ ಸಾಲ್ವನ ಒಪ್ಪಿದ ಪರಿಯನು ತಿಳಿಯದೆ ನಾವು ಕರೆತಂದೆ ಸಕಲರ ಗೆಲಿದನ್ನ ತಮಗೆ ಪರಿಣಯವನು ಮಾಡ್ಬೆನೆನ್ನುತ್ತ ಗುರುವರಿಯ ಕೇಳಿಗೆ ಸಾಲ್ವನೊಪ್ಪಿದ ಪರಿಯನು ತಿಳಿಯದೆ. ಆ.
ಗುರುವರಿಯ, ಭಿನ್ನಹವನ್ನು ಅವಧರಿಸುವ ಕೃಪೆ ತೋರಬೇಕು.
ದೇವವ್ರತ ಕೇಳೋಣ.
ಅಂಬಾ ಪ್ರಕರಣವೊಂದು ಬಿಡಿಸಲಾರದ ಕಗ್ಗಂಟಾಗಿ ನನ್ನ ಜೀವನದಲ್ಲಿ ಒದಗಿದ್ದನ್ನು ನಾನು ಅಲ್ಲಗಳೆಯುವುದಕ್ಕಿಲ್ಲ.
ಆ ಓ ಮಗು,
ಗುರುವರಿಯ, ಏನು ಮಾಡೋಣ, ಪ್ರಪಂಚದಲ್ಲಿ ಎಂತಹ ಬುದ್ಧಿವಂತರಾದರೂ ಅನೇಕ ಸಂದರ್ಭಗಳಲ್ಲಿ ತಮಗೆ ಅರಿವಿಲ್ಲದೆಯೇ ತಪ್ಪಿ ಹೋಗುತ್ತಾರೆ, ತಪ್ಪಿ ಬೀಳುತ್ತಾರೆ.
ಆ ಆ ಹ್ಮ್
ಉದ್ದೇಶ ತಪ್ಪನ್ನೆಸಗುವುದಾಗಿರುವುದಿಲ್ಲ, ಆದರೆ ತಪ್ಪು ಘಟಿಸ್ತದೆ.
ಹ್ಮ್ ಹ್ಮ್ ಆ
ಇದಕ್ಕಿಂತ ಹೊರತಾಗಿ ಪ್ರಪಂಚದಲ್ಲಿ ಬದುಕುವ ಸಾಮಾನ್ಯರಲ್ಲಿ ಸಾಮಾನ್ಯನಾದಂತಹ ನಿಮ್ಮ ಶಿಷ್ಯ ದೇವವ್ರತನೂ ಹೊರತಾಗುವುದಕ್ಕಿಲ್ಲ.
ಹ್ಮ್ ಓ
ಯೋಚಿಸಿ ಕಾರ್ಯವನ್ನು ಕೈಗೊಳ್ಳಬೇಕು.
ಹ್ಮ್
ಅಡಿಯನ್ನಿರಿಸುವುದಕ್ಕಿಂತ ಮುನ್ನವೇ ದೃಷ್ಟಿಯನ್ನು ನೆಡಬೇಕು.
ಹ್ಮ್
ಈ ತಮ್ಮ ಎಳವೆಯ ಪಾಠ ನನ್ನಲ್ಲೇನು ಮರವೇ ಆಗಲಿಲ್ಲ.
ಆ
ಅಂತಹ ಯೋಚನೆ ನನ್ನ ಜೀವನದಲ್ಲಿ ಇದ್ದದ್ದರಿಂದಲೇ ಕಾಶಿ ದೇಶದ ಸ್ವಯಂವರದಲ್ಲಿ ನಾನು ಕಾಣಿಸಿಕೊಳ್ಳಬೇಕಾದ ಅನಿವಾರ್ಯತೆ ಬಂದದ್ದು.
ಓ
ಅಲ್ಲದೆ ಹೋದರೆ ಪ್ರತಾಪಸೇನ ಆಮಂತ್ರಿಸದೇ ಇದ್ದಲ್ಲಿಗೆ ನಾವು ಹೋಗಿ ಭಾಗವಹಿಸಬೇಕಾದಂತಹ ಅವಶ್ಯಕತೆ ಇರಲಿಲ್ಲ.
ಹ್ಮ್ ಕೂಡದು.
ಸೇರಿದ ಸಾಮಂತರಲ್ಲೆಲ್ಲ ಒಬ್ಬಾತ ಬಲವಂತನನ್ನು ಸಿದ್ಧಗೊಳಿಸಿ ಆ ಮೂಲಕವಾಗಿ ತನ್ನ ಮಗಳಂದಿರನ್ನು ಕೊಡುವಂತಹ ಅವನ ನಿರ್ಣಯದ ಕುರಿತಲ್ಲ ನನ್ನ ಆಕ್ಷೇಪ.
ಆ ಆ
ಅಂತಹ ಒಂದು ಕಾರ್ಯವನ್ನು ಎಸಗುವಾಗ ಚಕ್ರವರ್ತಿ ಪೀಠವಾದಂತಹ ಹಸ್ತಿನೇ ನವ ಮರೆಯುತ್ತಾನೆ ಅಂತಾದರೆ ಅವ ಮರೆತದ್ದೇ ಇರಬಹುದು, ಅವಗಣಿಸಿದ್ದೇ ಇರಬಹುದು.
ಹ್ಮ್ ಓ ಆ ಹ್ಮ್
ನಾಳೆ ಅದೊಂದು ಲೋಕದಲ್ಲಿ ಪ್ರಶ್ನೆಗೆ ಆಸ್ಪದವನ್ನು ಒದಗಿಸಿಕೊಡ್ತದೆ.
ಹ್ಮ್
ಪ್ರತಾಪಸೇನ ಎಲ್ಲಾ ರಾಜರುಗಳನ್ನು ಭರಿಸಿದಂತಹ ಸ್ವಯಂವರ ಮಂಟಪದಲ್ಲಿ ಹಸ್ತಿನಾವತಿಯವರಿಗೆ ಕರೆ ಇರಲಿಲ್ಲವಂತೆ.
ಆ ಆ
ಇದೊಂದೇ ಸಾಕಾಗ್ತದೆ ಅಪವಾದ ಕಾರಣಕ್ಕೆ.
ಓ
ಆದ್ದರಿಂದಲೇ ಆ ಅಪವಾದವನ್ನು ಹೋಗಲಾಡಿಸುವುದಕ್ಕೆ, ಪ್ರತಾಪಸೇನನ ನಿರ್ಣಯವನ್ನು ಮುರಿಯುವುದಕ್ಕೆ ಒಂದು ನಿರ್ಣಯವನ್ನು ಘೋಷಿಸಿದನಂತೆ.
ಹ್ಮ್ ಹ್ಮ್ ಹ್ಮ್
ಕರಿಪುರದೊಳು ಭೀಷ್ಮಗರಿಯದ ಹಾಗೆ ಸ್ವಯಂವರವನ್ನು ನಡೆಸಬೇಕು.
ಓ ಆ
ಅಂತಹ ಒಂದು ನಿರ್ಣಯವನ್ನು ಕೈಗೊಂಡರದು ಸಾಧ್ಯವಾಗುವುದಿಲ್ಲ. ಚಕ್ರವರ್ತಿ ಪೀಠದ ಅವಗಾಹನೆಗೆ ಬಾರದ ಯಾವ ಕಾರ್ಯವೂ ಈ ಪ್ರಪಂಚದಲ್ಲಿ ಇಂದು ನಡೆಯುವುದಿಲ್ಲ ಭೀಷ್ಮ ಬದುಕಿದ್ದಾಗ ಅನ್ನುವುದವನಿಗೆ ಅರಿವಾಗಬೇಕು ಅನ್ನುವುದಕ್ಕಾಗಿ ಸ್ವಯಂವರ ಮಂಟಪದಲ್ಲಿ ಕಾಣಿಸಿಕೊಂಡು ಮೂರು ಮಂದಿಗಳನ್ನು ಕರೆತಂದದ್ದು ಯಾವುದಕ್ಕೆ?
ಆ ಹ್ಮ್ ಹ್ಮ್
ಪ್ರತಾಪಸೇನನ ಉದ್ದೇಶವನ್ನು ಭಂಗಪಡಿಸಬೇಕು.
ಓ
ಬಲವಂತರನ್ನೇ ಮದುವೆ ಆಗುವಂತಹ ಅವನ ಉದ್ದೇಶ ಏನುಂಟು ಅದಕ್ಕೂ ಒಂದು ಅನುಕೂಲವೂ ಕಲ್ಪಿತವಾಗಬೇಕು.
ಹ್ಮ್ ಆ
ನಾರಿಯರ ಬದುಕು ಹಾಳಾಗಕೂಡದು.
ಹ್ಮ್
ಈ ಮೂರನ್ನೂ ಸಮ್ಮೇಳಿಸಿಕೊಂಡು ತಮ್ಮನಾದಂತಹ ವಿಚಿತ್ರವೀರ್ಯನಿಗೆ ಅವರನ್ನು ವಧುಗಳನ್ನಾಗಿಸಿಕೊಳ್ಳೋಣ.
ಹ್ಮ್ ಆ
ಈ ನಿರ್ಣಯದಿಂದ ನಾನಲ್ಲಿಗೆ ಹೋದವು.
ಹ್ಮ್
ಕರೆ ತಂದಿದ್ದೇನೆ ಮೂರು ಮಂದಿಗಳನ್ನು. ಕರೆ ತರುವಲ್ಲಿ ನನಗಾಕೆ ಸಾಲ್ವಾನುರಕ್ತೆ ಅನ್ನುವಂತಹ ಅನುಭವ ಇರಲಿಲ್ಲ ಗುರುಗಳೇ.
ಓಹೋ.
ಅನ್ಯ ಪುರುಷರನ್ನು ಆಶ್ರಯಿಸಿದವಳನ್ನು, ಅನುಸರಿಸುವ ಬುದ್ಧಿಯನ್ನು ಹೊಂದಿದವಳನ್ನು ಅಥವಾ ಅನ್ಯ ಪುರುಷರಲ್ಲಿ ಮನವಿಟ್ಟವಳನ್ನು ಕರೆತರುವಂತಹ ದುರ್ಬುದ್ಧಿ ನಿಮ್ಮ ಶಿಷ್ಯನದ್ದು ಖಂಡಿತ ಅಲ್ಲ.
ಛೇ ಛೇ.
ಅದೇ ಹೌದೆಂದಾದರೆ ಇಲ್ಲಿ ಆಕೆಯ ಮಾತಿಗೆ ಮನ್ನಣೆಯನ್ನು ಕೊಟ್ಟು ಮತ್ತೆ ಸೌಭಕ್ಕೆ ಕಳುಹಿಸಿಕೊಡಬೇಕಾದ ಅವಶ್ಯಕತೆ ಇರಲಿಲ್ಲ. ತಮ್ಮನನ್ನು ಮದುವೆಯಾಗಬೇಕು ಅನ್ನುವಂತಹ ನನ್ನ ಹೇಳಿಕೆಯ ಕಾಲದಲ್ಲಿ ಸಾಲ್ವನ ಕುರಿತಾದಂತಹ ಅನುರಕ್ತವನ್ನು ಹೇಳಿದಳು. ಅವಳಲ್ಲೇ ಆ ಸಮಸ್ಯೆಗೊಂದು ಪರಿಹಾರವನ್ನು ಕಂಡುಕೊಂಡು ಅವಳ ಮಾತಿನಂತೆಯೇ ಸೌಭದೇಶಕ್ಕೆ ಕಳುಹಿಕೊಟ್ಟಿದ್ದೇನೆ. ಯಾರ ಜೀವನವನ್ನು ಹಾಳು ಮಾಡುವ ದುರುದ್ದೇಶವೂ ನಿಮ್ಮ ಶಿಷ್ಯನಲ್ಲಿ ಇಲ್ಲ.
ಹಸ್ತಿನಾವತಿಯಿಂದ ನೀನು ಕಾಶಿ ದೇಶಕ್ಕೆ ಹೊರಡುವ ಕಾಲಕ್ಕೆ ನಿನ್ನ ಸಂಕಲ್ಪ ತಮ್ಮನಿಗೆ ಅಂತ ಸ್ಪಷ್ಟ ಇತ್ತು ತಾನೆ?
ತಮ್ಮನಿಗೆ
ಹಾಗಾದ್ರೆ ಮಾರ್ಗ ಸರಿಯಾಗ್ತದ ಅಂತ ಕೇಳ್ತೇನೆ ನಾನು.
ತಮ್ಮನಿಗಾದರೂ ಪರನಾರಿಯರ ನೀನು
ಹೌದು,
ಹೆಮ್ಮೆಯೊಳ್ಗರ ಪಿಡಿರು ದುರ್ಮಾರ್ಗತನದಿಂದ ತರುವುದು ನಿನ್ನಯ ಧರ್ಮವೇ. ದುರ್ಮಾರ್ಗತನದಿಂದ ತರುವುದು ನಿನ್ನಯ ಧರ್ಮವೇ. ಪಂಚಿಸಿ ಬಳಗ ತಮ್ಮನಿಗಾದರೂ ಪರನಾರಿಯರ ನೀನು ಹೆಮ್ಮೆಯೊಳ್ ಕರವಿಡಿರು.
ಸ್ವಯಂವರ ಮಂಟಪಕ್ಕೆ ಹೋಗುವಲ್ಲಿ ಆ ಹೆಣ್ಣು ಮಕ್ಕಳನ್ನು ತಂದು ನಿನ್ನ ತಮ್ಮನಾದಂತಹ ವಿಚಿತ್ರ ವೀರ್ಯನಿಗೆ ಮದುವೆ ಮಾಡಿಸುವುದು ಎಂಬ ನಿನ್ನ ಸಂಕಲ್ಪ ಶುದ್ಧವಾಗಿದೆ. ಮಗು, ಸದಾಚಾರ ಸಂಪನ್ನತೆ ಉಳ್ಳಂತಹ ನಾವು ಯಾವುದೇ ಕಾರ್ಯವನ್ನು ಕೈಗೊಳ್ಳುವುದಿದ್ದರೆ ಅದು ಲೋಕಸಮ್ಮತವಾಗಿರಬೇಕು. ಜ್ಞಾನಿಗಳು ಹೇಳಬೇಕು, ಓ ಸರಿಯಾದ ದಾರಿಯಲ್ಲೇ ವ್ಯವಹರಿಸಿದ್ದಾನೆ. ಶಾಸ್ತ್ರವನ್ನು ಓದಿದ ನೀನು, ಮಿಕ್ಕವರಿಗೆ ಶಾಸ್ತ್ರವನ್ನು ಹೇಳಬಲ್ಲ ನೀನು, ಹೇಳಬೇಕಾದ ನೀನು ಶಾಸ್ತ್ರ ಸಮ್ಮತವಾಗಿಯೇ ವ್ಯವಹರಿಸಬೇಕು. ಯಾವ ಕಾರಣಕ್ಕೂ ಸಿಟ್ಟಿನ ಕೈಗೆ ನಾವು ಬುದ್ಧಿಯನ್ನು ಕೊಡಕೂಡದಲ್ಲ ಮಗು. ಹಾಗಾದ್ರೆ ತಾಳ್ಮೆಯಿಂದ ವ್ಯವಹರಿಸಬೇಕು. ತಾಳ್ಮೆಗಿಂತ ಅನ್ಯಥಾ ಬಂದು ಪ್ರಪಂಚದಲ್ಲಿ ಬೇರೆ ಇಲ್ಲ. ನೀನು ತಾಳ್ಮೆಯನ್ನು ಕಳಕೊಂಡಂತೆ ಭಾಸವಾಗುತ್ತಾ ಇದೆ.
ಎಲ್ಲಿಯೋ?
ಸ್ವಯಂವರ ಮಂಟಪದ ಘೋಷಣೆಗಳು, ಅಲ್ಲಿಯ ಆಟೋಪಗಳು, ಅಲ್ಲಿಯ ನೀನು ಎಳಕೊಂಡು ಬಂದದ್ದು ಕನ್ಯಾ ಹರತಿ ಎಳೆದೊಯ್ಯುತ್ತೇನೆ ಇತ್ಯಾದಿ ಇತ್ಯಾದಿ. ಹಾಗೆಂತ ಸಿಟ್ಟು ನಿನಗೆ ಇತ್ತ ಅಂತ ಕೇಳಿದ್ರೆ ಅಷ್ಟವಿಧ ವಿವಾಹದ ಪದ್ಧತಿಯನ್ನು ನೀನು ಸರಿಯಾಗಿಯೇ ವ್ಯಾಖ್ಯಾನಿಸಿದೆಯಂತೆ. ಯಾವಾಗಲೂ ನಾವೊಂದು ವ್ಯವಹಾರವನ್ನು ಮಾಡುವಾಗ ನಮಗಿಂತ ಉಚ್ಚರ ವ್ಯವಹಾರದಲ್ಲಿ ನಾವು ನಿಷ್ಣಾತರಾಗಿ ವ್ಯವಹರಿಸಬೇಕು, ನಮಗಿಂತ ಕನಿಷ್ಠರ ವ್ಯವಹಾರ ಅಲ್ಲವಲ್ಲ. ಹಾಗಾದ್ರೆ ವಿವಾಹ ಪದ್ಧತಿಯನ್ನು ಹೇಳಿದ ನೀನು ಆ ಹೆಣ್ಣುಮಕ್ಕಳನ್ನು ಕರೆತರುವಲ್ಲಿ ಯಾವ ಪದ್ಧತಿಯನ್ನು ಸ್ಪಷ್ಟವಾಗಿ ಅನುಸರಿಸಿದಂತೆ ಕಾಣುತ್ತಾ ಇಲ್ಲ.
ವಿನಿಮಯದ ಮೂಲಕವಾಗಿ ತರುವಂತಹದ್ದು ಕ್ಷತ್ರಿಯರಿಗೆ ಭೂಷಣ. ಪ್ರಜಾಪತ್ಯವನ್ನು ಅಂಗೀಕರಿಸಬಹುದಿತ್ತು, ಬ್ರಾಹ್ಮವನ್ನು ಅಂಗೀಕರಿಸಬಹುದಿತ್ತು, ಆರ್ಷರವನ್ನು ಅಂಗೀಕರಿಸಬಹುದಿತ್ತು. ಈ ಒಳ್ಳೆಯ ಯಾವುದೇ ವ್ಯವಹಾರಕ್ಕೆ ಅಂಗೀಕರಿಸದೆ ಅವರನ್ನು ಎಳೆದೊಯ್ಯುವಂತಹ ಕೆಲಸ ಒಂದು ರೀತಿಯ ರಾಕ್ಷಸ ಕ್ರಮ ಅಲ್ವ ಮಗುವುದು.
ಹೌದು.
ನಮ್ಮಂತವರಿಗೆ ಹೇಳು ನೀನು, ನಾವು ಕ್ಷತ್ರಿಯರು ಬ್ರಾಹ್ಮಣರಾಗುವುದಕ್ಕೆ ತೊಡಗಬೇಕು, ಬ್ರಾಹ್ಮಣರು ಜ್ಞಾನಿಗಳಾಗಬೇಕು. ವರ್ಣೋತ್ತಮರ ಕಡೆಗೆ ನಾವು ಗಮನಿಸಬೇಕೇ ಹೊರತು ನಾವು ಕೆಳಗಿನ ವರ್ಣದ ಕಡೆಗೆ ಹೋಗುವುದಲ್ಲವಲ್ಲ. ಹಾಗಾದ ಕಾರಣ ಇಂತಹ ಬುದ್ಧಿಜೀವಿಗಳಾದಂತಹ ನಾವು, ಪರಮ ತಾಳ್ಮೆ ಉಳ್ಳಂತಹ ನೀನು ಹೆಣ್ಣುಮಕ್ಕಳನ್ನು ಕರೆತರುವಲ್ಲಿ ಈ ಮಾರ್ಗ, ಮೂರು ಮಂದಿಯನ್ನು ಕರೆತಂದ ಮಾರ್ಗವು ನನಗೆ ಯಾವ ರೀತಿಯಿಂದ ನಿನಗೆ ಅಂಗೀಕರಿತವಾಯಿತು ಅಂತ ನನಗೆ ಅನ್ನಿಸುವುದಿಲ್ಲ. ದುರ್ಮಾರ್ಗತನ ಅಲ್ಲಿ ಬೊಬ್ಬೆ ಹೊಡೆಯುವುದು. ಮದುವೆ ಅಂದ್ರೆ ಎರಡು ಕುಟುಂಬ ಒಂದಾಗುವಂತಹದ್ದು, ಮನಸ್ಸು ಒಂದಾಗುವಂತಹದ್ದು. ಎರಡು ಕುಟುಂಬ ಒಡೆದು ಹೋಗುವಂತೆ ಆಯಿತು, ಪ್ರಪಂಚ ನಿನ್ನನ್ನು ಬೆರಳೆತ್ತುವಂತೆ ಆಯಿತು. ಕೊನೆಗೆ ಏನಾಯಿತು ಅಂತ ಕೇಳಿದ ಅಂಬೆಗೆ ದಿಕ್ಕಿಲ್ಲದೆ ಆಯಿತು ಮಗು, ದಿಕ್ಕಿಲ್ಲದೆ ಆಯಿತು. ಅಲ್ಲಿ ಹೇಳದ ನೀನು ಇಲ್ಲಿ ಅವಳ ಹತ್ರ ಹೇಳುವುದಕ್ಕೆ ತೊಡಗಿದೆ, ಅವಳ ಭಾವನೆಗೆ ಬೆಲೆ ಕೊಟ್ಟಿ, ಅದು ಹೌದು ಅಂತಾರೆ. ಅಲ್ಲಿ ಭಾವನೆಗೆ ಬೆಲೆ ಕೊಡುವಂತಹ ಭಾವವೇ ನಿನ್ನಲ್ಲಿ ಜಾಗೃತವಾಗಲಿಲ್ಲ. ಈ ಮಾರ್ಗ ನನಗೆ ಸರಿ ಕಾಣುವುದಿಲ್ಲ ಮಗು, ಅದಕ್ಕೆ ಬೇಕಾಗಿ ನನಗನ್ನಿಸ್ತದೆ ಅಂಬೆಯೂ ಹೀಗೆ ತಿರುಗಾಡುತ್ತಾ ಇದ್ದಾಳೆ. ಮತ್ತೆ ನೀನು ತಮ್ಮ ರಾಜಮಾತೆ ಚಿಕ್ಕಮ್ಮ ಮದುವೆಯಾಗಲಿಲ್ಲ ಅಂತ ಬಿಟ್ರೆ ಗೃಹಸ್ಥನಂತೆ ನೀನು ಮನೆಯ ಯಜಮಾನನಂತೆ ವ್ಯವಹರಿಸುತ್ತಾ ಇದ್ದಿ. ಅಂಬೆಯ ಜೊತೆಗೆ ಗೃಹಸ್ಥನಾದ್ರೆ ಹೇಗೆ?
ಯಾರು?
ನೀನು ಆ ಮಾರ್ಗವೇ ತಪ್ಪಾದ ಕಾರಣ.
ಸಾಧ್ಯವೇ ಗುರುಗಳೇ, ಇದು ತಿಳಿಯದವರೇ ಭೀಷ್ಮನನ್ನು ತಾವು.
ತಂದೆಗೋಸುಗ ಬ್ರಹ್ಮಚರ್ಯ ಗಾಡಿಗ ಭೀಷ್ಮ ಎಂದಿಗಾದರೂ ದುರ್ಮಾರ್ಗದಲ್ಲಿ ನಿಲ್ಲಿತ ವಹ ಕಾರ್ಯಗೈಬನೇ ಗುರುರಾಯ, ನಿಲ್ಲಿತ ವಹ ಕಾರ್ಯಗೈಬನೇ ಗುರುರಾಯ, ಸಂದೇಹ ಬೇಕೆ ಮತ್ತಿಲ್ಲು. ತಂದೆಗೋದುಗ ಬ್ರಹ್ಮಚರ್ಯದೊಳಿಗ ಭೀಷ್ಮ.
ಆಚಾರ್ಯವರ ಕ್ಷತ್ರಿಯರಾದವರಿಗೆ ಆಸುರಿ ಪದ್ಧತಿಯ ವಿವಾಹ ಶಾಸ್ತ್ರ ನಿಷಿದ್ಧವೇನೂ ಅಲ್ಲ.
ಭೀಷ್ಮ ಅಲ್ಲ.
ಹಾಗೊಂದು ದೃಷ್ಟಿಯಿಂದ ನೋಡುವುದಾದರೆ ಬಲಾತ್ಕಾರದಿಂದಲೇ ಅಪಹರಿಸಿಕೊಂಡು ಬಂದು ಹೆಣ್ಣನ್ನು ಮದುವೆಯಾಗುವುದು ಕ್ಷತ್ರಿಯರಿಗೆ ಭೂಷಣವೂ ಹೌದು. ಆದರೆ ರಾಕ್ಷಸಿ ಪದ್ಧತಿಯನ್ನು ಸಮರ್ಥಿಸುವುದು ನಿಮ್ಮ ಶಿಷ್ಯನ ಉದ್ದೇಶವಲ್ಲ. ರಾಕ್ಷಸಿ ಪದ್ಧತಿಯಂತೆಯೇ ನಾನು ಕರೆತಂದದ್ದು ಹೌದು, ಅದನ್ನು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ತೇನೆ. ಹಾಗಿದ್ರೆ ಯಾಕಿಂತಹ ಸನ್ನಿವೇಶ ಸೃಷ್ಟಿಯಾಯಿತು? ಒಂದು ವಿಧದಿಂದ ಮದುವೆಯಾಗುವ ಉದ್ದೇಶಕ್ಕಲ್ವಲ್ಲ ನಾನು ಹೋದವ, ತಮ್ಮನಿಗಾಗಿ ತರುವುದಕ್ಕೆ ಹೋದವ.
ಅಲ್ಲ.
ತಮ್ಮನಿಗಾಗಿ ಹೆಣ್ಣುಗಳನ್ನು ತರುವಲ್ಲಿ ಅಂತಹ ಸಂದರ್ಭವೇ ಯಾಕೆ ಬೇಕಾಗಿ ಬಂತು?
ಯಾವುದನ್ನು ಆ ಕಾಶೀಶ ನಿರ್ಣಯಿಸಿದ್ದಾನೆ, ಆ ನಿರ್ಣಯದ ಮೂಲಕವಾಗಿ ಹಸ್ತಿನಾವತಿಯ ಸಿಂಹಾಸನಕ್ಕೋ ಸಿಂಹಾಸನವನ್ನು ನೇರಿದವನಿಗೋ ಒಂದು ನಾಳೆಯ ಅಪಚಾರವಾಗಿ ಅದು ಒದಗುತ್ತದೆಯೋ ಅದನ್ನು ಹೋಗಲಾಡಿಸುವಲ್ಲಿ ಅವನ ನಿರ್ಣಯಕ್ಕಿಂತ ಮೀರಿದಂತಹ ಒಂದು ತೀರ್ಮಾನವನ್ನು ನಾನು ಕೊಡಬೇಕಾದಂತಹ ಅವಸರ ಸೃಷ್ಟಿಯಾಯಿತು.
ಹ್ಮ್ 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 ಓ
ಚಕ್ರವರ್ತಿ ಪೀಠದವರು ಭಾಗವಹಿಸಕೂಡದು.
ಹ್ಮ್
ಭಾಗವಹಿಸಕೂಡದು ಅಂದ್ರೆ ಹೆಣ್ಣು ಕೊಡುವುದಿಲ್ಲ ಅಂತ ಅರ್ಥ ಅಲ್ಲ.
ಆ
ಕೊಡುವುದಿಲ್ಲ ಅಂತ ಅವ ಹೇಳಿದ ಮಾತ್ರಕ್ಕೆ ಇಲ್ಲಿಗೆ ಹೆಣ್ಣು ಆಗುವುದಿಲ್ಲ ಅಂತ ಅರ್ಥ ಅಲ್ಲ.
ಹ್ಮ್ ಹ್ಮ್
ಹೆಣ್ಣನ್ನು ತಂದಾದರೂ ನಾವು ಮದುವೆ ಮಾಡಿಸುವುದಕ್ಕೆ ಸಾಮರ್ಥ್ಯ ಇದ್ದವರು.
ಆ
ಈ ನಿರ್ಣಯವನ್ನು ತೋರಿಸಿಕೊಡುವ ಉದ್ದೇಶಕ್ಕೆ ಸ್ವಯಂವರ ಮಂಟಪದಿಂದ ಮೂರು ಮಂದಿಗಳನ್ನು ಕರಕೊಂಡು ಬಂದೆ.
ಹ್ಮ್
ಮೊದಲೇ ಪೂರ್ವಾಪರವನ್ನು ಯೋಚಿಸಬೇಕಿತ್ತಲ್ಲ ಗುರುಗಳೇ.
ಹ್ಮ್ ಹ್ಮ್
ಸಾಧ್ಯವೇ ಸಾಧುವೇ ಹೇಳಿ.
ಆ
ಸ್ವಯಂವರದ ಮಂಟಪದಲ್ಲಿ ವರ್ಣಮಾಲಿಕೆಯನ್ನು ಕೈಯಲ್ಲಿ ಧರಿಸಿ ನಿಂತಹ ಹೆಣ್ಮಕ್ಕಳಲ್ಲಿ ಕಲ್ಮಶವನ್ನು ತರ್ಕಿಸುವಂತಹ ಬುದ್ಧಿ ಬಂದಿತ ನಿಮ್ಮ ಶಿಷ್ಯನಿಗೆ?
ಹ್ಮ್ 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 ಬರಬಾರದು.
ಇಲ್ವೇ ಇಲ್ಲ.
ಆ ಹ್ಮ್
ಆದ್ದರಿಂದಲೇ ಶುದ್ಧ ಮನಸ್ಸಿನವರು ಅನ್ನುವ ಕಾರಣಕ್ಕಾಗಿ ಮೂರು ಮಂದಿಗಳನ್ನು ಕರಕೊಂಡು ಬಂದೆ.
ಆ ಹ್ಮ್
ಯಥಾರ್ಥಕ್ಕೆ ಹೇಳ್ತೇನೆ, ಅವಳ ಮನಸ್ಸಿನಲ್ಲಿ ಇಂತಹದೊಂದು ಒಡಕುಂಟು ಅನ್ನುವಂತಹ ಅನುಮಾನ ಏನಾದರೂ ಬರ್ತಿದ್ರೆ ಇಲ್ಲಿಗೆ ತರುತ್ತಲೇ ಇರಲಿಲ್ಲ.
ಆ ಆ
ಒಂದು ವೇಳೆ ತಂದಾದ ಮೇಲಾದರೂ ಅವರು ಹೇಳುತ್ತಿದ್ದರೆ ತಮ್ಮನನ್ನು ಮದುವೆಯಾಗ ತಕ್ಕದ್ದು ಅನ್ನುವ ಶಾಸನ ಮಾಡ್ತಿದ್ದೇನೆ ಹೊರತು ಮದುವೆ ಆಗುತ್ತೀರೋ ಅಂತ ಕೇಳ್ತಿರ್ಲಿಲ್ಲ.
ಆ ಆ ಓಹೋ ಹ್ಮ್
ಕೇಳುವಲ್ಲಿ ಕಾರಣವಾದದ್ದು ನನ್ನ ತಮ್ಮನನ್ನು ಅವರು ಒಪ್ಪಿಕೊಳ್ತಾರೆ ಅನ್ನುವಂತಹ ಒಂದೇ ಒಂದು ತಮ್ಮನ ಕುರಿತಾದ ಅಭಿಮಾನ ಕಾರಣ ಅಲ್ಲ, ಶುದ್ಧ ಮನಸ್ಸಿನ ಹೆಣ್ಣುಮಕ್ಕಳು ಅನ್ನುವಂತಹ ಕಾರಣ ಪ್ರಬಲವಾದದ್ದು.
ಹ್ಮ್ ಹ್ಮ್
ಅವರ ಮನಸ್ಸಿನಲ್ಲಿ ಕಲ್ಮಶ ಇಲ್ಲ ಅನ್ನುವ ಕಾರಣಕ್ಕಾಗಿ ಕಲ್ಮಶ ರಾಹಿತ್ಯವುಳ್ಳ ನಾನು ಪ್ರಶ್ನೆಯನ್ನಿಟ್ಟರೆ ಅವಳ ಮನದ ಕಲ್ಮಶವನ್ನು ಮುಂದಿಕ್ಕುವುದಕ್ಕೊಂದು ಅವಕಾಶವಾಗಿ ಹೋಯಿತು.
ಹ್ಮ್ ಆ ಹ್ಮ್
ಆದ್ದರಿಂದಲೇ ಬಂದ ಪರಿಭವವನ್ನು ತಪ್ಪಿಸಿಕೊಳ್ಳುವ ಉದ್ದೇಶಕ್ಕಾಗಿ ಏನು ಅಂತ ಯೋಚಿಸಿತು.
ಹ್ಮ್
ಅವಳೇ ಹೇಳಿದಳು, ಸೌಭಾಧಿಪನಲ್ಲಿಗೆ ಕಳುಹಿಕೊಟ್ಟರೆ ಮುಗಿಯಿತು.
ಹ್ಮ್
ಅಲ್ಲಿಗೆ ಹೋದವಳು ಹಿಂದೆ ತಿರುಗಿ ಬಂದು ಹೇಳಿದಳು, ಅವ ಒಂದು ಕಾರಣ ಕೊಟ್ಟನಂತೆ, ಭೀಷ್ಮನೊಂದಿಗೆ ಹೋದದ್ದರಿಂದ ನೀನಾಗದು, ಭೀಷ್ಮನೊಂದಿಗೆ ಹೋದದ್ದರಿಂದ ಹೆಣ್ಣೊಬ್ಬಳು ಹಾಳಾಗುತ್ತಾಳೆಯೇ ಗುರುವೆ.
ಹ್ಮ್ ಹ್ಮ್ ಹ್ಮ್
ಅಂಬೆಯನ್ನೇ ಕರೆದು ಕೇಳಿಬೇಕಿದ್ರೆ ನನ್ನೊಂದಿಗೆ ಬಂದದ್ದರಿಂದ ಅವಳ ಸ್ತ್ರೀ ಧರ್ಮಕ್ಕೆ ಏನಾದರೂ ಅಪಚಾರವಾಗುವ ಕೃತಿ ನಡೆದಿದೆ ಅಂತ ಅವಳು ನನ್ನ ಮುಂದೆ ಹೇಳಿದರೆ ನಾನದನ್ನು ಅಪರಾಧವಾಗಿ ಸ್ವೀಕರಿಸಿಯನು.
ಹ್ಮ್ ಹ್ಮ್ ಆ ಹ್ಮ್
ಪ್ರಭುವೇ, ಪ್ರಮಾದವಾಗಿರಲಾರದು ಅಂತ ನನ್ನ ತರ್ಕ ಇಲ್ಲ.
ಹ್ಮ್ ಆ
ನಾನು ಅಲ್ಲಿಯೇ ಹೇಳುತ್ತಿದ್ದರೆ ಅಲ್ಲಿ ಹೇಳಬೇಕಾದ ಅವಶ್ಯಕತೆ ಕಾಣಲಿಲ್ಲ.
ಹ್ಮ್
ಈಗ ನನಗೂ ಕಾಣ್ತದೆ ನೀವು ಹೇಳುವಾಗ.
ಹ್ಮ್
ಅಲ್ಲಿಯೇ ತಮ್ಮನಿಗೆ ಅಂತ ಅವರ ಅಭಿಪ್ರಾಯವನ್ನು ನಾನು ಸಂಗ್ರಹಿಸಲಿಕ್ಕೆ ಹೊರಡುತ್ತಿದ್ರೆ ಅಲ್ಲಿಯೇ ವಿಷಯ ಹೊರಗೆ ಬರ್ತಿತ್ತೋ ಏನೋ, ಬರ್ತದೆ ಎನ್ನುವುದಕ್ಕೆ ನಿರ್ಣಯ ಇಲ್ಲ, ಬರ್ತಿತ್ತೋ ಏನೋ ಅಂತೂ ನಾನು ಸಮಸ್ಯೆಯ ಸುಳಿಗೆ ಸಿಕ್ಕಬೇಕಾದ ಅವಶ್ಯಕತೆ ಇರಲಿಲ್ಲ.
ಹ್ಮ್ ಹ್ಮ್ ಆ ಹ್ಮ್ ಹ್ಮ್
ಆದ್ರೆ ಈಗ ತಂದಾದ ಮೇಲೆ ಹೇಳಿದ್ದರಿಂದ ಏನು ಮಾಡುವುದಕ್ಕೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸ್ಪಷ್ಟ ಮಾತಿನಿಂದ ಹೇಳ್ತೇನೆ, ಹೆಣ್ಣೊಬ್ಬಳ ಜೀವನವನ್ನು ಹಾಳು ಮಾಡುವ ಸಂಕಲ್ಪದಿಂದ ನಾನು ಹೋದದ್ದಲ್ಲ, ಈ ತನಕ ವ್ಯವಹರಿಸಿದ್ದಲ್ಲ.
ಹ್ಮ್
ನನ್ನ ಕೃತಿಯ ಮೂಲಕವಾಗಿ ಅವಳಿಗೆ ನೋವಾಗಿದೆ ಅಂತಾದರೆ ಅದಕ್ಕೆ ನಾನೊಬ್ಬನೇ ಹೊಣೆಯೂ ಅಲ್ಲ.
ಹ್ಮ್ ಹ್ಮ್
ತಂದಂತಹ ಹೆಣ್ಮಕ್ಕಳೆಲ್ಲರ ಬಾಳ್ವೆ ಹಾಳಾಗಬೇಕಿತ್ತು, ಹಾಗಾಗಲಿಲ್ಲ ಅನ್ನುವುದರಿಂದ ಅವಳೇ ಕಾರಣವಾಗಿ ಅವಳ ಜೀವನ ಹಾಳಾಗಿದೆ ಅನ್ನುವುದು ಸ್ಪಷ್ಟವಾಗುತ್ತದೆ.
ಹ್ಮ್ ಆ ಹ್ಮ್
ಪರಿಹಾರವನ್ನು ತಾವು ಹೇಳ್ತೀರಿ, ಮದುವೆ ಆಗಬೇಕು.
ಹ್ಮ್ ಹ್ಮ್
ತಂದೆಗಾಗಿ ಬ್ರಹ್ಮಚರ್ಯದೊಳಗೀಗ ಭೀಷ್ಮ ಎಂದಿಗಾದರೂ ದುರ್ಮಾರ್ಗದಲ್ಲಿ ಲೋಕನಿಂದಿತವಾದಂತಹ ಕಾರ್ಯದಲ್ಲಿ ಮನಸ್ಸು ಮಾಡುವುದಕ್ಕೆ ಸಾಧ್ಯವೇ ಗುರುವೇ?
ಆ ಹ್ಮ್ ಹ್ಮ್
ಬೇರೇನಾದರೂ ಪರಿಹಾರ ಹೇಳಿ.
ಮದುವೆಯ ಚಪ್ಪರದಿಂದ ಹೊರಡುವ ಹೊತ್ತಿಗೆ ನೀನು ಗುರುತರವಾದಂತಹ ಮಾತೊಂದನ್ನು ಹೇಳಿದಿ.
ಹಾ,
ಪರಿಣಯದ ಕಾಲಕ್ಕೆ ಕರೆಸಿಕೊಂಬೆ ನಿಮ್ಮನ್ನು, ಅಂಬೆಗೆ ಮದುವೆ ಆಗಲಿಲ್ಲ.
ಹೌದು. ಇಲ್ಲ.
ಯಾಕೆ ಆಗಲಿಲ್ಲ ಅಂತ ಕೇಳಿದ್ರೆ ಸಾಲ್ವ ಒಪ್ಪಿದ್ದಾನೆ ಎನ್ನುವುದರಿಂದಲೇ ಹೋಗಿದ್ದಾಳೆ, ಅವ ತಿರಸ್ಕರಿಸಿದ್ದಾಳೆ ನಿನ್ನ ಕಾರಣ.
ಹ್ಮ್ ಹ್ಮ್
ಅದೇ ನಿನ್ನ ವಾಕ್ಯ ಗುರುವಾಕ್ಯ ಅಂತಾದ್ರೆ ಗುರುವಾದ ನಾನು ಹೇಳುತ್ತಿರುವಂತಹದ್ದು ನೀನು ಅಂಬೆಯನ್ನು ಮದುವೆ ಆಗಬೇಕು, ಅದನ್ನು ನೀನು ಒಪ್ಪದೇ ಇದ್ರೆ ಗುರುವಾಕ್ಯ ಉಲ್ಲಂಘನ ದೋಷ ಎನ್ನುವಂತಹದ್ದು ನಿನ್ನನ್ನು ವಾದಿಸ್ತದೆ.
ಹ್ಮ್ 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 ಹ್ಮ್
ಗುರುಗಳು ಹೇಳಿದ್ದನ್ನೇ ಮಾಡಲಿಲ್ಲ, ತಾನಲ್ಲಿ ಲಘು ಆಗದೇ ಇರುವಂತಹ ಗುರುವಾಕ್ಯ ಹೇಳಿದ್ದನ್ನು ತಾನು ನಡೆಸುವುದಿಲ್ಲ.
ಹ್ಮ್
ಆವಾಗ ಈವರೆಗೆ ಸಂಗ್ರಹಿಸಿದ್ದು ಏನುಂಟು?
ಹ್ಮ್
ಅದು ಜ್ಞಾನ ಇರಬಹುದು, ವಿಜ್ಞಾನ ಇರಬಹುದು, ಸಾಮಾಜಿಕವಾದ ಮನ್ನಣೆ ಇರಬಹುದು, ಹಸ್ತಿನಾವತಿಯ ಸಮಗ್ರ ಸಂಪತ್ತಿರಬಹುದು.
ಹ್ಮ್ ಹ್ಮ್ ಹ್ಮ್
ಈ ಹೆಣ್ಣಿನ ಕಣ್ಣೀರಿನಿಂದಾಗಿ ಸಿಟ್ಟು ಬಂದ್ರೆ ಮತ್ತೆ ಹೇಳಲಿಕ್ಕೆ ಬರುವುದಿಲ್ಲ, ಶಾಪ ಕೊಟ್ಟರು ಕೊಟ್ಟೇನು, ಎಲ್ಲ ಹರಿದು ಹೋದಿತು.
ಹ್ಮ್ ಗುರುಗಳೇ, ಹೆದರುವ ಶಿಷ್ಯ ಅಲ್ಲ ಇವ. ಕೇವಲ ಕಳೆದುಕೊಳ್ಳುತ್ತೇನೆ, ನಷ್ಟವಾಗುತ್ತದೆ ಅನ್ನುವುದಕ್ಕಾಗಿ ಆತಂಕಗೊಳಗಾಗುವ ಗುಣವಿರುತ್ತಿದ್ದರೆ ಒದಗಿ ಬಂದ ಸಿಂಹಾಸನ ಇರುವ ಅವಕಾಶವನ್ನು ಅಪ್ಪನಿಗೆ ಬೇಕಾಗಿ ತ್ಯಾಗ ಮಾಡ್ತಿರಲಿಲ್ಲ.
ಆ ಹ್ಮ್
ಜೀವನದಲ್ಲಿ ಬ್ರಹ್ಮಚಾರಿಯಾಗಿಯೇ ಕಾಲವನ್ನು ಕಳೆಯುತ್ತೇನೆ ಅನ್ನುವ ನಿರ್ಣಯಕ್ಕೆ ನಾನು ಬದ್ಧನಾಗುತ್ತಿರಲಿಲ್ಲ.
ಹ್ಮ್
ಅನುಭವಿಸಬೇಕು ಅನ್ನುವ ಉದ್ದೇಶ ಅಲ್ಲ ನನಗೆ, ಅನೂಚಾನವಾಗಿ ನಡೆಯಬೇಕಾದದ್ದಕ್ಕೆ ಕೊರತೆಯಾಗಕೂಡದು ಇರುವಂತಹ ಉದ್ದೇಶ.
ಹ್ಮ್ ಹ್ಮ್
ಚಕ್ರವರ್ತಿ ಪೀಠದ ಘನತೆಯನ್ನು ಕಾಯುವುದಕ್ಕಾಗಿ ಅಂದಿನ ದಿನ ಪ್ರತಿಜ್ಞೆಯನ್ನು ಮಾಡಿದ್ದೆ.
ಹ್ಮ್
ಇಂದು ಚಕ್ರವರ್ತಿ ಪೀಠದ ಮನ್ನಣೆಯನ್ನು ಉಳಿಸಿಕೊಳ್ಳುವುದಕ್ಕಾಗಿ ತಮ್ಮನಿಗೆ ಹೆಣ್ಣನ್ನು ತರುವ ಕಾರಣವನ್ನು ಮುಂದೊಡ್ಡಿ ಕಾಶಿ ದೇಶಕ್ಕೆ ತೆರಳಿದ್ದೆ.
ಹ್ಮ್
ಅಂದಿನ ಭೀಷ್ಮನಿಗೂ ಇಂದಿನ ಭೀಷ್ಮನಿಗೂ ಯಾವ ವ್ಯತ್ಯಾಸವೂ ಇಲ್ಲ.
ಹ್ಮ್
ಒಂದು ವೇಳೆ ಈ ಹೆಣ್ಣಿನ ಕಾರಣದಿಂದಲೇ ಬರ್ತದೆ ಅಂತಾದರೆ, ಮಾಡದೇ ಇದ್ದ ಅಪರಾಧದಿಂದ ಅಪರಾಧ ಅಂತ ಪರಿಗಣಿಸಲ್ಪಟ್ಟದರಿಂದ ದುರಿತ ಅನುಭವಿಸಬೇಕಾದ ಸ್ಥಿತಿ ಬರ್ತದೆ ಅಂತಾದರೆ ಮನುಷ್ಯ ಮಾತ್ರ ಅದಕ್ಕೆ ಕಾರಣ ಅಂತ ಅರ್ಥ ಅಲ್ಲ, ಪ್ರಾರಬ್ಧ ಕಾರಣ ಅಂತ ಅರ್ಥ.
ಹ್ಮ್ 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 ಹ್ಮ್
ಅಂತಹದೇನಾದರೂ ನಮ್ಮ ಮನೆತನದ ಶಾಪದಿಂದಲೋ ಕೋಪದಿಂದಲೋ ಬರ್ತದೆ ಅಂತಾದರೆ ಬಂದದ್ದಕ್ಕೆ ಎದೆಗೊಡುವುದಕ್ಕೆ ಸಿದ್ಧನಿದ್ದೇನೆ. ಮದುವೆ ಆಗ್ಲಿಕ್ಕಿಲ್ಲ. ಕ್ಷತ್ರಿಯ ಪಂಥಕ್ಕೊದಗಿ ಬಂದಂತೆ ಮಾಡಿದ ಪ್ರತಿಜ್ಞೆಗೆ ನಾನು ಹೊರತಾಗಲಾರೆ.
ಹಾಗೆ ಕ್ಷತ್ರಗಂತೆ ನಾನು ನಡೆಯುತ್ತೇನೆ, ಅದುವೇ ಧರ್ಮ ಅಂತ ನೀ ಹೇಳ್ತಿ.
ಹ್ಮ್ ಹ್ಮ್
ಗುರುಗಳ ಮೇಲೆ ಕೈ ಮಾಡಿದ್ದು ಅಂತ ಎಲ್ಲಿಯಾದ್ರೂ ಬಂದಿತ್ತು, ಹೇಳಲಿಕ್ಕೆ ಬರುವುದಿಲ್ಲ.
ಅಲ್ಲ, ಕೈ ಮಾಡಿದ್ರಲ್ವ,
ಬಾಸಿಂಗ ಕಟ್ಟಿಕೊಂಡು ಬರ್ಲಿಲ್ಲಲ್ಲ, ಬಿಲ್ಲು ಹಿಡ್ಕೊಂಡು ಬಂದಿದ್ಯಾ ನೀನು ಮಗು?
ಬರಲಿಲ್ಲ, ಇಲ್ಲೊಂದು ಇಟ್ಕೊಂಡಿದ್ದೇನೆ.
ಹಿಡ್ಕೊಂಡು ಬಂದಿದ್ಯಾ ನೀನು ಬಿಲ್ಲನ್ನು?
ಪಿಡಿ ಪಿಡಿ ತರುವನು ಎನ್ನಲಿ ದುರಗನು ಆಗಿ ಗುರುಗಳ ಮೇಲ್ಕೈ ಮಾಡಿದ ಪಾಪಗೆ ತೆರಳುವೆ ಬಡ ಮರುಳೆ.
ಮದ್ವೆ.